ಸ್ನೇಹಿತರೆ ನಮಸ್ಕಾರ, Spoorthy Kitchenಗೆ ಸ್ವಾಗತ. ಈ ದಿನ ನಾವು ತಯಾರಿಸ್ತಕ್ಕಂಥ ಅಡಿಗೆ mutton sambar, rumal roti, white rice. Mutton ಸಾಂಬಾರಿಗೆ ಬೇಕಾಗಿರ್ತಕ್ಕಂಥ
ಇದು ಕಾಯಿ ಮಸಾಲ ಪದಾರ್ಥ,
ಪದಾರ್ಥಗಳು ರೆಡಿಯಾಗಿದ್ದಾವೆ ಇಲ್ಲಿ.
ಕಾಯಿ, ಕಡಲೆ, ಚಕ್ಕೆ,
ಕಾಯಿ, ಕಡಲೆ, ಚಕ್ಕೆ, ಲವಂಗ
ಈರುಳ್ಳಿ ಪೇಸ್ಟು,
ಪೇಸ್ಟ್ ಮಾಡಿ ಇದರಲ್ಲಿ ಹಾಕ್ಕೊಂಡಿದ್ದಾರೆ. ಪಕ್ಕದ್ದು ಈರುಳ್ಳಿ ಪೇಸ್ಟು, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದು ಕೊತ್ತಂಬರಿ ಮತ್ತು ಪುದೀನ.
ಈರುಳ್ಳಿ ಪೇಸ್ಟು, ಬೆಳ್ಳುಳ್ಳಿ ಪೇಸ್ಟ್, ಕೊತ್ತಂಬರಿ, ಪುದೀನ.
ಇದು ಮಟನ್ ಸಾಂಬಾರಿಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು. ಸ್ನೇಹಿತರೆ, ಎಣ್ಣೆ ಕಾದಿದೆ. ಈಗ ಈರುಳ್ಳಿ, ರುಬ್ಬಿದಂಥ ಈರುಳ್ಳಿಯನ್ನು ಮೊಟ್ಟ ಮೊದಲದಾಗಿ ಅದರಲ್ಲಿ ಹಾಕ್ತಾ ಇದ್ದಾರೆ.
ಹೇಳ, ಫೋನ್ ಮಾಡ್ತೀನಿ ನೀನೇ.
ಈರುಳ್ಳಿ ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇದ್ದಾರೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್,
ಇವರೆಲ್ಲ ಹಾಕ್ತಾರೆ.
ಮಟನ್ ಹಾಕಿ ಮಟನ್ನಲ್ಲಿರ್ತಕ್ಕಂಥ ನೀರಿನ ಅಂಶ ಎಲ್ಲ ಇಂಗುವರೆಗೂ ಸ್ವಲ್ಪ ಬಿಸಿಯಲ್ಲೇ ಇರಬೇಕು ಒಲೆ ಮೇಲೆ. ಸ್ವಲ್ಪ ಅರಿಶಿನ ಪುಡಿ,
ಒಂಚೂರು ಹಾಕೋಣ.
ರುಚಿಗೆ ತಕ್ಕಷ್ಟು ಉಪ್ಪು, ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿದ್ದಾರೆ.
ಸಾಮಾನು ಬೇಕಾದ್ರೆ ಉಪ್ಪು ಕಮ್ಮಿ ಹಾಕೋಬಾರ್ದು, ಬೇಗ ಬಿಡ್ಬೇಕು.
ಮಟನ್ ಬೇಯ್ತಾ ಇದೆ, ನೀರಿನ ಅಂಶ ಕಮ್ಮಿ ಆಗ್ತಾ ಇದೆ, ಕತ ಕತ ಕುದೀತಿದೆ. ಸ್ನೇಹಿತರೆ, ಪೇಸ್ಟ್ ಮಾಡಿ ಸಾಂಬಾರಿಗೆ ಮಿಕ್ಸ್ ಮಾಡ್ತಾ ಇರೋದು. ಹಾಂ
ಮಸಾಲೆ ಖಾರ
ಸ್ನೇಹಿತರೆ, ಖಾರ ಮಸಾಲೆ ಪೂರ್ತಿ ಮಟನ್ಗೆ ಬೇಕಾದಷ್ಟು ಖಾರ.
ಅಷ್ಟೇ ಆಗತ್ತಲ್ಲ ಬೋಟಿಗೆ.
ಹಳ್ಳಿ ರುಚಿ, ಹಳ್ಳಿ ಸ್ವಾದ. ಆಹಾ, ಘಮ ಘಮ ಅಂತ ಇದಲ್ರಿ ಮಟನ್ನು ಸಾಂಬಾರು. ಆಹಾ,
ಕಾಯಿ ರಸ.
ಸ್ವಲ್ಪ ನೀರು ಹಾಕಿದ್ದಾರೆ. ಮಸಾಲೆ ಬೇಯುವಷ್ಟು ನೀರು ಮಾತ್ರ ಹಾಕ್ಬೇಕು ಸ್ವಲ್ಪ. ಏನಾಗ್ತಾಯಿದ್ಯಾ
ಕಾಯಿ ರಸ.
ಸ್ನೇಹಿತರೆ? ಕೊಬ್ಬರಿ,
ಸರ್, ಒಂದೇ ನೀರು ಹಾಕ್ಬಂದು
ರುಬ್ಬಿರುವಂಥ ಕೊಬ್ಬರಿ ಹಾಲು.
ಜಿ ಸರ್, ಇದು ಓಪನ್ ಮಾಡಿ ಭಟ್ರ, ಇಬ್ರದ್ದು ಮಾಡಿ ಸರ್, ಇಬ್ರು ಭಟ್ರ.
ಮಾತಾಡ್ರಿ.
ವಾ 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 ವಾ, ಇದು ನಾಟಿ style mutton kurma, mutton sambar, ವಾ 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 ವಾ, ಎಂತಪ್ಪ ಇದು, ವಾ ವಾ ವಾ, ಸೂಪರ್ ಇದೆ ಸರ್.
Sambar, mutton sambar ನಾಟಿ ಸ್ಟೈಲ್, ನಾಟಿ ಸ್ಟೈಲ್.
ಒಳ್ಳೆ ಮಟನ್ ಸರ್.
ಹಾಂ ಸ್ನೇಹಿತರೆ, ಮಟನ್ ಬೇಯ್ತಾ ಇದೆ, ಮಟನ್ ಸಾಂಬಾರ್ ರೆಡಿ ಆಯಿತು. ಸ್ನೇಹಿತರೆ, ಸೌದೆ ಒಲೆಯಿಂದ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಸೌದೆ ಒಲೆಯಲ್ಲಿ ಅಡುಗೆ ಮಾಡಿ ತಿನ್ನಿ, ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಹದ ಮಾಡ್ಕೋಬೇಕು. ಹಿಟ್ಟನ್ನು ಕಲಿಸ್ತಾ ಇದ್ದಾರೆ ನೋಡಿ, ನೀಟಾಗಿ ಹದ ಮಾಡ್ಕೋಬೇಕು. ನೋಡಿ, ರುಮಾಲ್ ರೊಟ್ಟಿಗೆ ಮೈದಾ ಹಿಟ್ಟನ್ನು ಕಲಸಿದ್ದಾರೆ, ತುಂಬ ಚೆನ್ನಾಗಿ ಹದ ಮಾಡ್ತಾ ಇದ್ದಾರೆ.
ಏನೇ ಬೇಕು ಮನುಷ್ಯ?
ಒಂದು ಅರ್ಧ ಗಂಟೆ ಕಾಲ ಅದನ್ನು ಮುಚ್ಚಿಡಬೇಕು. ರುಮಾಲ್ ರೊಟ್ಟಿಗೆ ಉಂಡೆ ರೆಡಿಯಾಗಿದೆ. ರುಮಾಲ್ ರೊಟ್ಟಿಗೆ ಹದ ಮಾಡಿದಂಥ ಹಿಟ್ಟಿಂದ ಎಲ್ಲ ಉಂಡೆ ಮಾಡಿಟ್ಟಿದ್ದಾರೆ. ಇದನ್ನೀಗ ರುಮಾಲ್ ರೊಟ್ಟಿ ತಯಾರಿಸ್ಬೇಕು. ಇದರಿಂದ ರುಮಾಲು ರೊಟ್ಟಿ ಮಾಡುವ ವಿಧಾನ. ಸ್ನೇಹಿತರೆ, ರುಮಾಲ್ ರೊಟ್ಟಿ ಸ್ವಲ್ಪ ಲಟ್ಟಣಿಗೆಯಲ್ಲಿ ಅಗಲ ಮಾಡಿಕೊಂಡು ಈಗ ಕೈಯಲ್ಲಿ ತಗೊಂಡು ಅವರು ಅದನ್ನು ಅಗಲ ಮಾಡ್ತಾಯಿದ್ದಾರೆ ನೋಡಿ. ರುಮಾಲ್ ರೊಟ್ಟಿ ಸುತ್ತಾ ಇದ್ದಾರೆ ರೊಟ್ಟಿಯನ್ನು. ರೊಟ್ಟಿ ಸುತ್ತಿ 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 ಸುತ್ತಿ. ಹಾಂ, ಈಗ ನೋಡಿ ಸ್ನೇಹಿತರೆ, ರುಮಾಲ್ ರೊಟ್ಟಿ ತಯಾರಾಗ್ತಾ ಇದೆ. ಗರಂ ಗರಂ ರುಮಾಲ್ ರೊಟ್ಟಿ ತಯಾರಾಗ್ತಾ ಇದೆ ಸ್ನೇಹಿತರೆ.
ಉರಿ ಕೊಡಂಗಿಲ್ಲ ನೀನು, ಉರಿ ಹಾಕ್ಬೇಕು.
ಸರ್, ಹೇಗಿದೆ ಸರ್ ಟೇಸ್ಟು?
ಸೂಪರ್, ತುಂಬಾ ಚೆನ್ನಾಗಿದೆ ಸರ್. ಸೌದೆ ಎಲ್ಲ ಮಾಡಿರೋದು ತುಂಬಾ ಟೇಸ್ಟ್ ಆಗಿದೆ.
ಹಾಂ ಸರ್, ಹಾಂ ಸರ್,
ಸೂಪರ್. ಬೆಣ್ಣೆ ಬೆಣ್ಣೆ ಇದಂಗಿದೆ.
ಹೇಗಿದೆ ಚೆನ್ನಪ್ಪಣ?
ಚೆನ್ನಾಗಿದೆ, ಚೆನ್ನಾಗೈತೆ ಸರ್.
ಸೂಪರ್ ಇದಾ? ಹೇಗಿದಪ್ಪ?
ಸೂಪರ್ ಸೂಪರ್.
ಹೇಗಿದೆ ಸರ್? ಸೂಪರ್. ಹಾಂ,
ಒಳ್ಳೆಯದೆಲ್ಲ ಮಾಡಿರೋದು. ರುಮಾಲಿ ರೊಟ್ಟಿ ಭಾರಿ ಚೆನ್ನಾಗಿದೆ, ಮಟನ್ ಚೆನ್ನಾಗಿ ಬಂದಿದೆ. ಇದೇ ಥರ ಎಲ್ಲ ಒಲೆಯಲ್ಲಿ ಮಾಡ್ಕೊತೀನಿ.